ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ಹಾಗಿದ್ದರೆ ಇವತ್ತಿನ ತರಗತಿಯಲ್ಲಿ ನಾವು ಉಸಿರಾಟದ ಬಗ್ಗೆ ಅಧ್ಯಯನ ಮಾಡೋಣ. ಉಸಿರಾಟ ಕ್ರಿಯೆಯು ಗಾಳಿಯ ಉಪಸ್ಥಿತಿಯಲ್ಲಿ ನಡೆದರೆ ಇದನ್ನು ವಾಯುವಿಕ ಉಸಿರಾಟ ಎನ್ನುವರು. ಉಸಿರಾಟ ಕ್ರಿಯೆಯು ಗಾಳಿಯ ಅನುಪಸ್ಥಿತಿಯಲ್ಲಿ ನಡೆದರೆ ಇದನ್ನು ಅವಾಯುವಿಕ ಉಸಿರಾಟ ಎನ್ನುವರು. ಏನಪ್ಪ ಅಂತಂದರೆ ಗಾಳಿಯ ಉಪಸ್ಥಿತಿ ಅಂದರೆ ಗಾಳಿ ಇರುವಿಕೆ ಅಂದರೆ ಗಾಳಿ ಇದ್ದಾಗ ಏನಾದರೂ ಉಸಿರಾಟ ಕ್ರಿಯೆ ನಡೆದರೆ ಅದಕ್ಕೆ ಏನಂತ ಕರಿತೀವಿ? ವಾಯುವಿಕ ಉಸಿರಾಟ ಎನ್ನುವರು. ಅದೇ ರೀತಿಯಾಗಿ ಆಕ್ಸಿಜನ್ ಇಲ್ಲದೇ ಇರುವಾಗ ಅದರ ಅನುಪಸ್ಥಿತಿಯಲ್ಲಿ ಉಸಿರಾಟ ಕ್ರಿಯೆ ನಡೆದರೆ ಅದನ್ನು ಏನಂತ ಕರಿತೀವಿ? ಅವಾಯುವಿಕ ಉಸಿರಾಟ ಅಂಥೇಳಿ ನಾವಿಲ್ಲಿ ಹೇಳ್ತೀವಿ. ಅದೇ ರೀತಿಯಾಗಿ ಕೋಶೀಯ ಉಸಿರಾಟದ ಸಮಯದಲ್ಲಿ ಬಿಡುಗಡೆಯಾಗುವ ಶಕ್ತಿಯು ಜೀವಕೋಶದ ಎಲ್ಲ ಚಟುವಟಿಕೆಗಳಿಗೆ ಇಂಧನವಾಗಿ ಬಳಸುವ ATP ಎಂಬ ಅಣುವನ್ನು ಸಂಶ್ಲೇಷಿಸಲು ಬಳಸಲಾಗುತ್ತದೆ. ಅಂದ್ರೇನು? ಕೋಶೀಯ ಉಸಿರಾಟದ ಸಮಯದಲ್ಲಿ ಏನು ಬಿಡುಗಡೆ ಆಗ್ತದೆ ಅಂದರೆ ಶಕ್ತಿ ಬಿಡುಗಡೆ ಆಗುತ್ತದೆ. ಅದು ಜೀವಕೋಶದ ಎಲ್ಲ ಚಟುವಟಿಕೆಗಳಿಗೆ ಯಾವ ರೀತಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತದೆ? ಇಂಧನವಾಗಿ ಬಳಸುವ ATP. ATP ಅಂದರೆ ಅಡಿನೋಸೈನ್ ಟ್ರೈಫಾಸ್ಫೇಟ್ ಅಂತ ಹೇಳ್ತೀವಿ. ADP ಅಂತ ಬರುತ್ತೆ ಇನ್ನೊಂದು, ಅದು ಏನು ಅಡಿನೋಸೈನ್ ಡೈಫಾಸ್ಫೇಟ್ ಅಂತ ಹೇಳ್ತೀವಿ ಎಂಬ ಅಣುವನ್ನು ಸಂಶ್ಲೇಷಿಸಲು ಬಳಸಲಾಗುತ್ತದೆ. ಈ ಶಕ್ತಿಯು ಜೀವಕೋಶದೊಳಗಿನ ಅಂತರುಷ್ಣಕ ಕ್ರಿಯೆಯನ್ನು ನಡೆಸಲು ಸಹಾಯಕವಾಗಿದೆ ಅಂತ ಹೇಳ್ತೇವೆ. ಸಸ್ಯಗಳಲ್ಲಿ ಉಸಿರಾಟ. ಸಸ್ಯಗಳಲ್ಲಿ ರಾತ್ರಿ ಸಮಯದಲ್ಲಿ ದ್ಯುತಿ ಸಂಶ್ಲೇಷಣೆಯು ನಡೆಯದ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾದರೆ ಬೆಳಗಿನ ಉಸಿರಾಟ ಕ್ರಿಯೆಗೆ ಸಮಯದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡ್ ದ್ಯುತಿ ಸಂಶ್ಲೇಷಣೆಗೆ ಬಳಕೆಯಾಗಿ ಆಕ್ಸಿಜನ್ ಬಿಡುಗಡೆಯಾಗುತ್ತದೆ. ಹೌದು, ನಮಗೆಲ್ಲ ಗೊತ್ತೈತಿ ಏನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದ್ರೇನು? ಸಸ್ಯಗಳು ಸೂರ್ಯನ ಬೆಳಕಿನ ಸಹಾಯದಿಂದ ಏನು ಮಾಡೋದು, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಾವೆ. ಅಲ್ಲಿ ಏನನ್ನು ಬಳಕೆ ಮಾಡ್ಕೋತಾವಪ್ಪ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡನ್ನು ಬಳಕೆ ಮಾಡಿಕೊಂಡು ಆಹಾರವನ್ನು ಸಂಶ್ಲೇಷಿಸಿ ಏನು ಮಾಡ್ತಾವು, ಆಕ್ಸಿಜನನ್ನು ಬಿಡುಗಡೆ ಮಾಡ್ತಾವ ಅಂತೇಳಿ ಹೇಳ್ತಾರೆ. ಅದೇ ರಾತ್ರಿ ಸಮಯದಲ್ಲಿ ಏನು ಮಾಡ್ತಾವು, ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡ್ತಾವು, ಬಿಡುಗಡೆ ಮಾಡ್ತಾವೆ. ಅಂದರೆ ಅವು ದ್ಯುತಿ ಸಂಶ್ಲೇಷಣೆಯನ್ನು ರಾತ್ರಿ ಸಮಯದಲ್ಲಿ ಮಾಡೋದಿಲ್ಲ. ಅದೇ ಹಗಲಿ ಸಮಯದಲ್ಲಿ ಅಂದರೆ ಬೆಳಕಿನ ಸಮಯದಲ್ಲಿ ಏನು ಮಾಡ್ತಾವು, ದ್ಯುತಿ ಸಂಶ್ಲೇಷಣೆಗೆ ಏನನ್ನು ಬಳಕೆ ಮಾಡ್ಕೋತಾವು, ಕಾರ್ಬನ್ ಡೈಆಕ್ಸೈಡನ್ನು ಬಳಕೆ ಮಾಡಿಕೊಂಡು ಆ ಆಕ್ಸಿಜನನ್ನು ಏನು ಮಾಡ್ತಾವು, ನಮ್ಮ ವಾತಾವರಣಕ್ಕೆ ಬಿಡ್ತಾವೆ. ಅದು ಯಾವುದಕ್ಕೆ ಉಪಯೋಗ ಐತಪ್ಪ ಅಂತಂದ್ರೆ ನಾವು ಅಂದರೆ ಮನುಷ್ಯರು ಎಲ್ಲ ಜೀವಿಗಳಿಗೆ ಏನು ಆಕ್ಸಿಜನ್ನು ಎದಕ್ಕೆ ಬೇಕು, ನಮ್ಮ ಉಸಿರಾಟ ಕ್ರಿಯೆ ಬೇಕು. ಆ ಆಕ್ಸಿಜನ್ನ ಯಾವ ಬಿಡುಗಡೆ ಮಾಡ್ತಾವು, ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನ ತಗೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಮಾಡಿ ಅದನ್ನು ಬಳಕೆ ಮಾಡಿಕೊಂಡು ಆಮೇಲೆ ಆಕ್ಸಿಜನನ್ನು ಏನು ಮಾಡ್ತಾವು, ಬಿಡುಗಡೆ ಮಾಡ್ತಾವು. ಜಲಚರಗಳಲ್ಲಿ ಉಸಿರಾಟ. ಜಲಚರಗಳಲ್ಲಿ ಉಸಿರಾಟ ಯಾವ ರೀತಿ ಕೈಗೊಳ್ಳುತ್ತಪ್ಪ ಅಂತಂದ್ರೆ ಗಾಳಿಯಲ್ಲಿರುವ ಆಕ್ಸಿಜನ್ ಪ್ರಮಾಣಕ್ಕೆ ಹೋಲಿಸಿದರೆ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರುವುದರಿಂದ ಜಲಚರಗಳ ಉಸಿರಾಟ ದರವು ನೆಲಜೀವಿಗಳಲ್ಲಿ ಕಂಡುಬರುವುದಕ್ಕಿಂತ ವೇಗವಾಗಿರುತ್ತದೆ. ಅಂದ್ರೇನು, ಗಾಳಿಯಲ್ಲಿ ಆಕ್ಸಿಜನ್ ಪ್ರಮಾಣ ಏನೈತಿ, ಹೆಚ್ಚಿಗೆ ಐತಿ. ನಾವೆಲ್ಲ ಮನುಷ್ಯರೇನೈತಿ ನಿಧಾನಗತಿಯಲ್ಲಿ ಏನು ಮಾಡ್ತೀವಿ, ಉಸಿರಾಟ ಕ್ರಿಯೆಯನ್ನು ನಡೆಸ್ತೀವಿ. ಅದು ಗಾಳಿಯಲ್ಲಿ ಆಕ್ಸಿಜನ್ ಪ್ರಮಾಣ ಏನೈತಿ, ಹೆಚ್ಚಿಗೆ ಐತಿ. ಆದರೆ ನೀರಿನಲ್ಲಿ ಏನಪ್ಪ ಅಂದ್ರೆ ಕರಗಿರುವ ಆಕ್ಸಿಜನ್ H2O ಅಂತ ಹೇಳ್ತೀವಿ ನಾವು.
ಆಕ್ಸಿಜನ್ ಮೊಲಿಕ್ಯೂಲ್ ಕೇವಲ ಒಂದು ಐತಿ. ಅಂದ್ರೇನು, ಕರಗಿರುವ ಆಕ್ಸಿಜನ್ ಅಂತ ಹೇಳ್ತೀವಿ, ಅದರ ಪ್ರಮಾಣ ಏನೈತಿ, ಕಡಿಮೆ ಇದೆ. ಆದ ಕಾರಣದಿಂದ ಜಲಚರಗಳ ಉಸಿರಾಟ ದರವು ಏನಾಗಿದೆ ಹಂಗಿದ್ರೆ ನೆಲಜೀವಿಗಳಿಗೆ ಹೋಲಿಸಿದರೆ, ಅಂದರೆ ಅವು ಎಲ್ಲ ನಾವು ಭೂವಾಸಿಗಳು, ಅಂದರೆ ನೆಲದ ಮೇಲೆ ವಾಸಿಸುವಂಥ ಎಲ್ಲ ಜೀವಿಗಳಿಗೆ ಹೋಲಿಸಿದರೆ ನೀರಿನಲ್ಲಿ ವಾಸಿಸುವಂಥ ಜೀವಿಗಳ ಉಸಿರಾಟ ಕ್ರಿಯೆ ಏನಿರುತ್ತೆ, ವೇಗವಾಗಿರುತ್ತದೆ ಅಂತ ಅವರು ಹೇಳ್ತಾರೆ. ಮೀನುಗಳು ತಮ್ಮ ಬಾಯಿಯ ಮೂಲಕ ನೀರನ್ನು ಒಳ ತೆಗೆದುಕೊಂಡು ಕಿವಿರುಗಳ ಕಡೆಗೆ ಬಲವಾಗಿ ತಳ್ಳುತ್ತವೆ. ಏನನ್ನ ಅಂದರೆ ಮೀನುಗಳು ನೀರಿನಲ್ಲೇ ಇರ್ತವೆ, ನಮಗೆಲ್ಲ ಗೊತ್ತೈತಿ. ಅದು ಏನಪ್ಪ ಅಂತಂದ್ರೆ ಅವು ಏನು ಮಾಡ್ತಾವಪ್ಪ ಅಂದ್ರೆ ತಮ್ಮ ಬಾಯಿಯ ಮೂಲಕ ನೀರನ್ನು ತೆಗೆದುಕೊಂಡು ಕಿವಿರುಗಳ ಕಡೆಗೆ ಏನು ಮಾಡ್ತಾವ, ಆ ಒಂದು ತೆಗೆದುಕೊಂಡಂಥ ನೀರನ್ನು ಬಲವಾಗಿ ಒತ್ತುತ್ತವೆ. ಯಾಕಪ್ಪ ಅಂತಂದ್ರೆ ಅವು ಸಹ ಏನು ಮಾಡಬೇಕು, ಉಸಿರಾಟ ಕ್ರಿಯೆಯನ್ನು ನಡೆಸಬೇಕು. ಆ ಕಾರಣದಿಂದ ಅವು ಕಿವಿರುಗಳ ಸಹಾಯದಿಂದ ಏನು ಮಾಡ್ತಾವೆ, ಉಸಿರಾಟ ಕ್ರಿಯೆಯನ್ನು ನಡೆಸ್ತವು. ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ರಕ್ತದ ಮೂಲಕ ಮೀನಿಗೆ ಪೂರೈಸಲ್ಪಡುತ್ತದೆ. ಅಂದ್ರೇನು, ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಅವೇನು ಮಾಡ್ತಾವೆ, ಕಿವಿರುಗಳ ಕಡೆ ಏನು ಮಾಡ್ತಾವೆ, ಅದನ್ನು ಬಲವಾಗಿ ಒತ್ತಿದಾಗ ಏನಾಗ್ತೈತಿ, ಆ ಒಂದು ಮೀನುಗಳಿಗೆ ಏನು ಒದಗ್ತೈತಪ್ಪ ಅಂದ್ರೆ ರಕ್ತದ ಮೂಲಕ ಮೀನಿಗೆ ಏನು ಸಿಗ್ತೈತೆ ಅಂದ್ರೆ ಆಕ್ಸಿಜನ್ನ ಪೂರೈಕೆ ಅವಕ್ಕೂ ಆಕೈತಿ, ಅವು ಸಹ ತಮ್ಮ ಉಸಿರಾಟ ಕ್ರಿಯೆಯನ್ನು ಮಾಡಲು ಸಹಾಯಕ ಆಗ್ತೈತೆ. ಅಂದ್ರೆ ಇಲ್ಲಿ ವೇಗವಾಗಿ ಏನಿರ್ತೈತಿ, ಮೀನುಗಳಲ್ಲಿ ಉಸಿರಾಟ ಕ್ರಿಯೆ ವೇಗವಾಗಿ ಇರ್ತೈತೆ ಅಂತ ನಾವಿಲ್ಲಿ ಹೇಳ್ತೀವಿ. ಅದೇ ರೀತಿಯಾಗಿ ಮಾನವರಲ್ಲಿ ಉಸಿರಾಟ. ಮನುಷ್ಯರಲ್ಲಿ ಮೂಗಿನ ಹೊಳ್ಳೆಗಳ ಮೂಲಕ ಗಾಳಿ ಒಳ ತೆಗೆದುಕೊಳ್ಳಲ್ಪಡುತ್ತದೆ. ಮೂಗಿನ ಹೊಳ್ಳೆಯಲ್ಲಿರುವ ಸೂಕ್ಷ್ಮ ಕೂದಲುಗಳಿಂದ ಗಾಳಿಯು ಸೋಸಲ್ಪಡುತ್ತದೆ. ಹಂಗಂದ್ರೇನು, ಗಾಳಿಯಲ್ಲಿ ಅಂದ್ರೆ ಗಾಳಿಯಲ್ಲಿ ನಾವು ಕೇವಲ ಆಕ್ಸಿಜನನ್ನು ಮಾತ್ರ ಒಳ ತೆಗೆದುಕೊಳ್ಳಂಗಿಲ್ಲ, ಹೌದಾ? ಗಾಳಿ ಏನಪ್ಪ ಅಂತಂದ್ರೆ ಹಲವಾರು ಧೂಳಿನ ಕಣಗಳಿಂದ ಸಹ ಕೂಡಿರ್ತೈತಿ. ನಾವು ನಮ್ಮ ದೇಹಕ್ಕೆ ಏನು ಬೇಕು, ಆಕ್ಸಿಜನ್ನ ಪೂರೈಕೆ ಆಗಬೇಕು. ಆದ ಕಾರಣಕ್ಕೆ ನಮ್ಮ ಮೂಗಿನ ಹೊಳ್ಳೆಗಳಲ್ಲಿ ಏನಿದಾವು ಹಂಗಿದ್ರೆ ಸೂಕ್ಷ್ಮ ಕೂದಲುಗಳು ಅದಾವು. ಅವುಗಳ ಕೆಲಸ ಏನಪ್ಪ ಅಂತಂದ್ರೆ ಗಾಳಿಯನ್ನು ಏನು ಮಾಡ್ತಾವು, ಸೋಸ್ತಾವು. ಸೋಸಿ ಏನು ಮಾಡ್ತೈತಿ, ನಮಗೆ ಬೇಕಾದಂತಹ ಗಾಳಿ ಅನಿಲವನ್ನು ಏನು ಮಾಡ್ತೈತಿ, ಅದು ನಮ್ಮ ಶ್ವಾಸಕೋಶಕ್ಕೆ ಇಳಿಸಿಕೊಡ್ತೈತಿ. ಅದೇ ರೀತಿಯಾಗಿ ನೋಡ್ರಿ, ಗಾಳಿಯು ಗಂಟಲಿನ ಮೂಲಕ ಎಲ್ಲಿಗೆ ತಲುಪಬೇಕು ಹಂಗಿದ್ರೆ ಶ್ವಾಸಕೋಶದೊಳಗಡೆ ಚಲಿಸುತ್ತದೆ. ಗಂಟಲಿನಲ್ಲಿ ಮೃದ್ವಸ್ಥಿಯು ಉಂಗುರುಗಳಂತಹ ರಚನೆಗಳಿವೆ. ಅದು ಏನು ಮಾಡ್ತೈತಪ್ಪ ಅಂದ್ರೆ ಇವುಗಳು ಗಾಳಿ ಹಾದು ಹೋಗುವ ರಚನೆ ಕುಸಿಯದಂತೆ ನೋಡಿಕೊಳ್ಳುತ್ತವೆ. ಯಾವುವು ಗಂಟಲಿನಲ್ಲಿರುವ ಮೃದ್ವಸ್ಥಿಯ ಕೆಲಸ ಏನಪ್ಪ ಅಂತಂದ್ರೆ ಇವು ಗಾಳಿ ಹಾದು ಹೋಗುವ ರಚನೆ ಕುಸಿದು ಹೋಗುತ್ತಲೇ ನಡೆದುಕೊಳ್ಳುತ್ತೆ. ಅಂದ್ರೆ ಏನು, ನಿರಂತರವಾಗಿ ನಮಗೇನು ಬೇಕು, ಗಾಳಿ ಏನಾಗಬೇಕು, ಪೂರೈಕೆ ಆಗ್ತಿರಬೇಕು. ಈ ಕೆಲಸವನ್ನು ಯಾವ ನಿರ್ವಹಿಸ್ತವಂಗಿದ್ರೆ ಗಂಟಲಿನಲ್ಲಿರುವ ಮೃದ್ವಸ್ಥಿಯು ಈ ಒಂದು ಕಾರ್ಯವನ್ನು ನಿರ್ವಹಿಸ್ತವಂತಿಲ್ಲ ಅವರು ಹೇಳ್ತಾರೆ. ಎಲ್ಲಿ, ಮಾನವನ ಉಸಿರಾಟ ಕ್ರಿಯೆಯಲ್ಲಿ. ಶ್ವಾಸನಾಳವು ಶ್ವಾಸಕೋಶದೊಳಗೆ ಅತಿ ಸಣ್ಣ ನಳಿಕೆಗಳಾಗಿ ವಿಭಜನೆ ಹೊಂದಿ ಅಂತಿಮವಾಗಿ ಬಲೂನಿನಂತಹ ರಚನೆಗಳಾಗಿ ಬದಲಾಗುತ್ತವೆ. ಅವುಗಳನ್ನು ಗಾಳಿಗೂಡುಗಳು ಎನ್ನುವರು. ಏನಪ್ಪ ಅಂದ್ರೆ ಶ್ವಾಸನಾಳ ಎಲ್ಲಿ ನಮ್ಮ ಗಾಳಿ ಹೋಗಿ ತಲುಪ್ತೈತಲ್ಲ, ನಾವು ಉಸಿರಾಡಿದಂತಹ ಗಾಳಿ ಹೋಗಿ ತಲುಪಬೇಕು. ಅದು ಏನು, ಶ್ವಾಸನಾಳವು ಶ್ವಾಸಕೋಶದೊಳಗೆ ಅತಿ ಸಣ್ಣ ನಳಿಕೆಗಳಾಗಿ ವಿಭಜನೆ ಹೊಂದಿದೆ. ಅಂತಿಮವಾಗಿ ಬಲೂನಿನಂತಹ ಅಂದ್ರೇನು, ನಮ್ಮ ಏನಂತ ಹೇಳ್ತೀವಿ ನಾವು? ನಮ್ಮ ಎದೆಯ ಭಾಗ. ನಮ್ಮ ಉಸಿರನ್ನು ಜೋರಾಗಿ ಒಳಗಡೆ ತೆಗೆದುಕೊಂಡಾಗ ನಮ್ಮ ಎದೆಯ ಭಾಗ ಏನಾಗ್ತೈತಿ? ಹಿಗ್ತೈತಿ. ಅದೇ ರೀತಿಯಾಗಿ ಉಸಿರನ್ನು ಹೊರಗಡೆ ಹಾಕಿದಾಗ ಏನಾಕೈತಿ? ನಮ್ಮ ಎದೆಯ ಭಾಗ ಕುಗ್ತೈತಿ. ಇಲ್ಲಿ ಏನಪ್ಪ ಅಂತಂದರೆ ಅವು ಸಣ್ಣ ಬಲೂನಿನಂಥ ರಚನೆಗಳನ್ನು ಬದಲಾಗುತ್ತವೆ. ಅಂದರೆ ನಾವು ಗಾಳಿಗೂಡುಗಳಂತೆ ಕರಿತೀವಿ. ಅವು ಏನಪ್ಪ ಅಂತಂದ್ರೆ ಗಾಳಿಗೂಡುಗಳಂದ್ರೆ ನಾವು ಹೆಸರೇ ಹೇಳ್ತೈತಿ, ಏನು? ಗಾಳಿಯನ್ನು ಹಿಡಿದಿಟ್ಟುಕೊಳ್ಳುವಂತಹ ಗೂಡುಗಳು. ಅವು ಎಲ್ಲಿ ಕಂಡು ಬರ್ತವೆ ಹಂಗಿದ್ರೆ ಶ್ವಾಸಕೋಶದೊಳಗೆ ಅತಿ ಸಣ್ಣ ನಳಿಕೆಗಳಾಗಿ ಏನಾಗ್ಯವು? ವಿಭಜನೆಯನ್ನು ಹೊಂದಿದವು. ಅವು ಏನು ಬಲೂನಿನಂತಹ ರಚನೆಗಳಾಗಿ ಬದಲಾಗುತ್ತವೆ. ಅವಕ್ಕೆ ಏನಂತ ಕರಿತೇವೆ ಹಂಗಿದ್ರೆ ಗಾಳಿಗೂಡುಗಳಂತ ಹೇಳಿ ಅವಕ್ಕೆ ನಾವು ಕರಿತೇವೆ. ಅದೇ ರೀತಿಯಾಗಿ ಇಲ್ಲಿ ಅನಿಲಗಳ ವಿನಿಮಯ ನಡೆಯುತ್ತದೆ. ಎಲ್ಲಿ? ನಮ್ಮ ಶ್ವಾಸಕೋಶಗಳಲ್ಲಿ. ಅಂದರೆ ಇಲ್ಲಿ ಗಾಳಿಗೂಡುಗಳಲ್ಲಿ ಏನಾಗುತ್ತೋ ಅನಿಲಗಳ ವಿನಿಮಯ. ಅನಿಲಗಳ ವಿನಿಮಯ ಅಂದ್ರೇನು? ನಾವು ಆಕ್ಸಿಜನನ್ನು ತೆಗೆದುಕೊಂಡು ಅದನ್ನು ನಮ್ಮ ದೇಹದ ವಿವಿಧ ಚಟುವಟಿಕೆಗಳಿಗೆ ಏನು ಮಾಡ್ತೀವಿ? ಬಳಕೆ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡ್ತೀವಿ? ಹೊರಗಡೆ ಹಾಕ್ತೀವಿ. ಅದಕ್ಕೆ ಏನಂತ ಕರಿತೀವಿ? ಅನಿಲಗಳ ವಿನಿಮಯ ಅಂತೇಳಿ ಕರಿತೀವಿ. ನಾವು ಗಾಳಿಯನ್ನು ಒಳ ತೆಗೆದುಕೊಂಡಾಗ ಎದೆಗೂಡು ದೊಡ್ಡದಾಗಿ ಗಾಳಿಯು ಶ್ವಾಸಕೋಶದೊಳಗೆ ಹೀರಲ್ಪಡುತ್ತದೆ ಮತ್ತು ಹಿಗ್ಗಿದ ಗಾಳಿಗೂಡುಗಳನ್ನು ತುಂಬುತ್ತವೆ. ಹೌದಾ? ನಾನು ಆಗಲೇ ಹೇಳಿದ್ದೆ. ಏನಂತ ಹೇಳಿದೆ? ನಾವು ಜೋರಾಗಿ ಉಸಿರನ್ನು ತೆಗೆದುಕೊಂಡಾಗ ಏನಾಗತ್ತೆ? ನಮ್ಮ ಎದೆಗೂಡುಗಳು ದೊಡ್ಡದಾಗ್ತಾವು. ಅದು ಯಾವಾಗ ಏನಾಗುತ್ತೆ? ಶ್ವಾಸಕೋಶದೊಳಗಡೆ ಏನಾಗುತ್ತೆ? ಗಾಳಿ ಹೀರಲ್ಪಡುತ್ತದೆ ಮತ್ತು ಹಿಗ್ಗಿದ ಗಾಳಿಗೂಡುಗಳನ್ನು ಸಹ ಏನು ಮಾಡ್ತಾವು? ತುಂಬುತ್ತಾವು. ಇದೇ ರೀತಿಯಾಗಿ ನೋಡ್ರಿ, ರಕ್ತವು ದೇಹದ ಇತರ ಭಾಗಗಳಿಗೆ ಕಾರ್ಬನ್ ಡೈಆಕ್ಸೈಡನ್ನು ಗಾಳಿಗೂಡಿಗೆ ಬಿಟ್ಟು ಗಾಳಿಗೂಡಿನಿಂದ ಶುದ್ಧ ಆಕ್ಸಿಜನ್ನನ್ನು ಪಡೆದುಕೊಂಡು ಇದನ್ನು ದೇಹದ ವಿವಿಧ ಭಾಗಗಳಿಗೆ ಪೂರೈಸುತ್ತದೆ. ಏನು ಮಾಡ್ತದೆ ಅದು? ರಕ್ತ ಏನಾಗ್ತೈತಿ? ದೇಹದ ಇತರ ಭಾಗಗಳಿಗೆ ಏನು ಮಾಡ್ತೈತಿ? ಕಾರ್ಬನ್ ಡೈಆಕ್ಸೈಡನ್ನು ಎಲ್ಲಿ ಕಳಿಸುತ್ತದೋ? ಗಾಳಿಗೂಡಿಗೆ ಕಳಿಸ್ತೈತಿ. ಅಲ್ಲಿಗೆ ಬಿಟ್ಟು ಏನು ಮಾಡುತ್ತೆ? ಗಾಳಿಗೂಡಿನಿಂದ ಏನಾಗಬೇಕು? ಅಲ್ಲಿ ಗಾಳಿ ಅಂದರೆ ನಾವು ತೆಗೆದುಕೊಂಡಂತಹ ಅನಿಲ ಏನೈತಿ? ಶುದ್ಧವಾಗ್ತೈತಿ. ಶುದ್ಧವಾಗಿ ಏನು ಬಳಕೆ ಆಗ್ತೈತಿ? ಕೇವಲ ಆಕ್ಸಿಜನನ್ನು ಬಳಕೆ ಮಾಡ್ಕೊಂಡು ಏನು ಮಾಡ್ತೈತದ? ಅದನ್ನು ರಕ್ತದ ಮುಖಾಂತರ ನಮ್ಮ ದೇಹದ ವಿವಿಧ ಭಾಗಗಳಿಗೆ ಏನು ಮಾಡ್ತೈತೆ? ಅದನ್ನು ಪೂರೈಸ್ತೈತಿ. ಯಾವ ಕಾರಣಕ್ಕೆ? ನಮ್ಮ ದೇಹದಲ್ಲಿ ವಿವಿಧ ರೀತಿಯಾದಂಥ ಕಾರ್ಯಗಳನ್ನು ನಿರ್ವಹಿಸಬೇಕು. ಅದಕ್ಕೆ ನಮಗೇನು ಬೇಕು? ಆಕ್ಸಿಜನ್ ಬೇಕು ಅಂತೇಳಿ ಹೇಳ್ತಾರೆ ಅವರು. ಅರ್ಥ ಆಯ್ತಾ? ಉಸಿರಾಟ ಚಕ್ರದ ಸಮಯದಲ್ಲಿ ಗಾಳಿಯನ್ನು ಒಳ ತೆಗೆದುಕೊಂಡು ಹೊರಬಿಡುವಾಗ ಶ್ವಾಸಕೋಶಗಳು ಯಾವಾಗಲೂ ಸ್ವಲ್ಪ ಪ್ರಮಾಣದ ಗಾಳಿಯನ್ನು ಉಳಿಸಿಕೊಂಡಿರುತ್ತವೆ. ಏನು ಮಾಡ್ತಾವು? ಉಸಿರಾಟ ಚಕ್ರ ಸಮಯದಲ್ಲಿ ಏನು ಮಾಡ್ತಾವು? ಸಂಪೂರ್ಣವಾಗಿ ಎಲ್ಲ ಗಾಳಿಯನ್ನು ನಮ್ಮ ದೇಹದಿಂದ ಹೊರಗಡೆ ಹಾಕುವುದಿಲ್ಲ. ಅಲ್ಲಿ ಏನು ಮಾಡ್ತಾವು? ಸ್ವಲ್ಪ ಪ್ರಮಾಣದ ಗಾಳಿಯನ್ನು ಏನು ಮಾಡ್ತಾವು? ಒಳ ತೆಗೆದುಕೊಂಡು ಹೊರಬಿಡುವ ಶ್ವಾಸಕೋಶಗಳು ಅವು ಸ್ವಲ್ಪ ಪ್ರಮಾಣದ ಗಾಳಿಯನ್ನು ಏನು ಮಾಡ್ತಾವು? ಉಳಿಸಿಕೊಂಡಿರ್ತಾವು. ಆದ್ದರಿಂದ ಆಕ್ಸಿಜನನ್ನು ಹೀರಿಕೊಳ್ಳಲು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡಲು ಸಾಕಷ್ಟು ಸಮಯ ಇರುತ್ತದೆ ಅಂತೇಳಿ ಅವರು ಹೇಳ್ತಾರೆ. ಇದು ಈ ರೀತಿಯಾಗಿ ನಮ್ಮ ದೇಹದಲ್ಲಿ ಏನಪ್ಪ ಅಂತಂದ್ರೆ ಅನಿಲಗಳ ವಿನಿಮಯ ನಡೀತೈತಿ. ಯಾವುದರಿಂದ? ಗಾಳಿಗೂಡುಗಳ ಸಹಾಯದಿಂದ. ಗಾಳಿಗೂಡುಗಳು ಎಲ್ಲಿ ಕಂಡು ಬರ್ತಾವೋ? ನಮ್ಮ ಶ್ವಾಸಕೋಶದೊಳಗಡೆ. ವಿದ್ಯಾರ್ಥಿಗಳು, ಹೆಂಗಿದ್ರೆ ನಾವು ಇಂದಿನ ತರಗತಿಯಲ್ಲಿ ಉಸಿರಾಟ ಎಂದರೇನು ಅಂತ ಹೇಳಿ ಕಲ್ತ್ವಿ. ಮತ್ತು ಅದೇ ರೀತಿಯಾಗಿ ಸಸ್ಯಗಳಲ್ಲಿ ಉಸಿರಾಟ ಯಾವ ರೀತಿಯಾಗಿ ಕೈಗೊಳ್ತೀವಿ ಅಂತ ಅನ್ನೋದನ್ನು ಕಲಿತ್ವಿ. ಮತ್ತು ಅದೇ ರೀತಿಯಾಗಿ ಮಾನವನಲ್ಲಿ ಉಸಿರಾಟ, ಗಾಳಿಗೂಡುಗಳೆಂದರೆ ನಾವು ಏನು ಕೆಲಸ ನಿರ್ವಹಣೆ ಮಾಡ್ತೇವೆ ಅಂತೇಳಿ ಕಲ್ತ್ವಿ. ಅದೇ ರೀತಿಯಾಗಿ ಜಲಚರಗಳಲ್ಲಿ ಉಸಿರಾಟ ಎಂಬುದರ ಬಗ್ಗೆ ಕಲಿತ್ವಿ. ಎಲ್ಲರಿಗೂ ಇಂದಿನ ತರಗತಿ ಅರ್ಥ ಆಗೈತೆ ಅನ್ಕೋತೀನಿ. ಆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ.